ನಮಸ್ಕಾರ, ನಾನು BR Naidu. ಪ್ರಜಾಪ್ರಭುತ್ವದ ಯಶಸ್ಸು ಪಾರದರ್ಶಕತೆ, ಆರ್ಥಿಕ ಸ್ಥಿರತೆ ಮತ್ತು ಮಾನವ ಹಕ್ಕುಗಳ ರಕ್ಷಣೆಯ ಮೇಲೆ ನಿಂತಿದೆ. ಆದರೆ ಇಂದು ನಾವು ನಮ್ಮ ದೇಶದ ಆಡಳಿತವನ್ನು ನೋಡಿದಾಗ ಕೆಲವು ಗಂಭೀರ ಪ್ರಶ್ನೆಗಳು ಸಹಜವಾಗಿಯೇ ಉದ್ಭವಿಸುತ್ತವೆ. ಇದು ಯಾವುದೇ ರಾಜಕೀಯ ಪಕ್ಷದ ಮಾತಲ್ಲ, ಇದು ನಮ್ಮ ಜನರ ಬೆವರಿನ ಹಣದ ಪ್ರಶ್ನೆ. ನೆನಪಿಸಿಕೊಳ್ಳಿ, ಕೊರೋನಾ ಕಾಲದಲ್ಲಿ ಇಡೀ ದೇಶ ಭಯದಲ್ಲಿ ಮುಳುಗಿತ್ತು. ಆಸ್ಪತ್ರೆಗಳಿಲ್ಲ, ಆಕ್ಸಿಜನ್ ಇಲ್ಲ, ಜನರು ಜೀವ ಉಳಿಸಲು ಪರದಾಡುತ್ತಿದ್ದರು. ಅಂಥ ಕಠಿಣ ಸಮಯದಲ್ಲಿ ನಮಗೆಲ್ಲರಿಗೂ ಒಂದು ಕರೆ ಬಂತು, PM CARES ಫಂಡ್ಗೆ ದೇಣಿಗೆ ನೀಡಿ ಎಂದು. ದೇಶದ ಜನರು ಈ ಕಾರ್ಯಕ್ಕೆ ಸ್ಪಂದಿಸಿದರು. ಕಾರ್ಮಿಕರು ತಮ್ಮ ದಿನಗೂಲಿ ಹಣ ಕೊಟ್ಟರು, ಸರ್ಕಾರಿ ನೌಕರರು ಸಂಬಳ ಕೊಟ್ಟರು, ಬಡವರು ತಮ್ಮ ಸ್ವಲ್ಪ ಉಳಿತಾಯವನ್ನು ನೀಡಿದರು. ಆದರೆ ಇಂದು ಒಂದು ಸರಳ ಪ್ರಶ್ನೆ ಕೇಳಬೇಕಾಗಿದೆ. ಆ ಹಣ ಎಷ್ಟು ಸಂಗ್ರಹವಾಯಿತು? ಅದು ಎಲ್ಲಿಗೆ ಹೋಯಿತು? ಯಾರು ಇದಕ್ಕೆ ಲೆಕ್ಕ ಕೊಡ್ತಾರೆ? ಆರ್ ಟಿ I ಅಡಿಯಲ್ಲಿ ಪ್ರಶ್ನೆ ಕೇಳಿದರೆ ಸಿಗುವ ಉತ್ತರ ಏನು ಗೊತ್ತಾ? ಇದು ಸರ್ಕಾರದ ಫಂಡ್ ಅಲ್ಲ ಅಂತ. ಹಾಗಾದರೆ ಪ್ರಧಾನಮಂತ್ರಿಗಳೇ ಅಧ್ಯಕ್ಷರಾಗಿರುವ ಫಂಡ್ ಸರ್ಕಾರದ ಅಧೀನದಲ್ಲಿಲ್ಲವೇ? ಇದಕ್ಕೆ CAG ಆಡಿಟ್ ಯಾಕಿಲ್ಲ? ಲೆಕ್ಕ ಕೇಳಿದರೆ ದೇಶದ್ರೋಹಿ ಎಂಬ ಹಣೆಪಟ್ಟಿ ಯಾಕೆ? ನಮ್ಮ ದೇಶದ ಕೆಲವು ಯೋಜನೆಗಳ ಅಂಕಿಅಂಶಗಳನ್ನು ಗಮನಿಸಿದಾಗ ಆತಂಕವನ್ನುಂಟು ಮಾಡುವಂತಿದೆ. ದೇಶದ ಒಟ್ಟು ಸಾಲ ಜಿಡಿಪಿಯು ಎಂಬತ್ತೊಂದು ಶೇಕಡರಷ್ಟು ಏರಿಕೆಯಾಗಿದೆ. ಸಂಸತ್ತಿನಲ್ಲಿ ಸಮರ್ಪಕ ಚರ್ಚೆ ಇಲ್ಲದೆ ನೂರಾರು ಮಸೂದೆಗಳು ಅಂಗೀಕಾರವಾಗುತ್ತಿವೆ. ಒಂದು ಕಡೆ ದೇಶವನ್ನ ಶೇಕಡ ನೂರರಷ್ಟು ಬಯಲು ಶೌಚಮುಕ್ತ ಮಾಡಿದ್ದೇವೆ ಎನ್ನುತ್ತಾರೆ. ಆದರೆ ವಾಸ್ತವದ ಸಮೀಕ್ಷೆಗಳು ಮೂವತ್ತು ಶೇಕಡ ವ್ಯತ್ಯಾಸ ತೋರಿಸುತ್ತಿವೆ. ಪತ್ರಿಕಾ ಸ್ವಾತಂತ್ರ್ಯದಲ್ಲಿ ಭಾರತ ಇಂದು ನೂರ ಐವತ್ತೊಂಬತ್ತನೇ ಸ್ಥಾನಕ್ಕೆ ಕುಸಿದಿದೆ. ಇವೆಲ್ಲವೂ ಪ್ರಜಾಪ್ರಭುತ್ವದ ಅಡಿಪಾಯವನ್ನೇ ಪ್ರಶ್ನಿಸುವ ವಿಷಯಗಳಲ್ಲವೇ? ಪಿಎಂಎನ್ಆರ್ಎಫ್ ಎಂಬ ನಿಧಿ ಮೊದಲೇ ಇತ್ತು. ಹಾಗಿದ್ದಾಗ ಹೊಸ ನಿಧಿಯ ಅಗತ್ಯವೇನು? ಪ್ರಶ್ನೆ ಕೇಳುವುದು ವಿರೋಧವಲ್ಲ, ಇದು ನಂಬಿಕೆಯ ಪ್ರಶ್ನೆ. ದೇಶಭಕ್ತಿ ಎಂದರೆ ಮೌನವಾಗಿ ಒಪ್ಪಿಕೊಳ್ಳುವುದಲ್ಲ. ದೇಶಭಕ್ತಿ ಎಂದರೆ ತಪ್ಪು ನಡೆದಾಗ ಸತ್ಯವನ್ನು ಕೇಳುವ ಧೈರ್ಯ ತೋರಿಸುವುದು. ಪಾರದರ್ಶಕತೆ ಕೇಳುವುದು ದ್ರೋಹವಲ್ಲ, ಅದು ಜವಾಬ್ದಾರಿಯುತ ನಾಗರಿಕನ ಪರಮೋಚ್ಚ ಹಕ್ಕು. ಇದು ಕೇವಲ ನನ್ನ ಪ್ರಶ್ನೆಯಲ್ಲ, ಇದು ನಿಮ್ಮ ಪ್ರಶ್ನೆ, ಇದು ದೇಶದ ಪ್ರಶ್ನೆ. ಜಾಗೃತರಾಗೋಣ, ಪಾರದರ್ಶಕತೆಗೆ ಧ್ವನಿ ಎತ್ತೋಣ. ಜೈ ಹಿಂದ್, ಜೈ ಕರ್ನಾಟಕ.